ಫ್ರೆಂಡ್ಸ್ ನಮಸ್ತೆ. ಮುಂದಿನ ತಿಂಗಳಿಂದ ರೇಷನ್ ಕಾರ್ಡ್ನಲ್ಲಿ ಬದಲಾಗಲಿದೆ ಈ ನಿಯಮ. ಯಾವ ನಿಯಮ, ಏನು, ಎತ್ತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಪಡಿತರ ಚೀಟಿ ಹೊಂದಿರತಕ್ಕಂಥವ್ರು eKYC ಸೇರಿದಂತೆ ಜನವರಿ 1ರಿಂದ ಬದಲಾಗ್ತಕ್ಕಂತಹ ನಿಯಮಗಳ ಬಗ್ಗೆ ನೀವು ತಿಳ್ಕೊಳ್ಬೇಕು. ಸೊ ಏನು ಅಂದರೆ, ಹೌದು, eKYC ಸೇರಿದಂತೆ ಪಡಿತರ ಚೀಟಿಯಲ್ಲಿ ಜನವರಿ 1ರಿಂದ ಹಲವು ನಿಯಮಗಳು ಬದಲಾವಣೆಯಾಗಲಿವೆ. ಸೊ ಹಾಗಾದರೆ ಯಾವೆಲ್ಲ ಬದಲಾವಣೆಗಳು, ನಿಯಮಾವಳಿಗಳು ಬದಲಾಗಿವೆ ಅಂತ ಹೇಳಿ ನೋಡ್ತಾ ಹೋಗೋಣ ಸಂಪೂರ್ಣ ಮಾಹಿತಿಯನ್ನು. ಪಡಿತರ ಚೀಟಿದಾರರು ತಮ್ಮ ಕಾರ್ಡ್ಗೆ eKYC ಮಾಡಿಸ್ಕೊಳ್ಬೇಕು, ಓಕೆನಾ? ಫಸ್ಟು eKYC ಮಾಡಿಸ್ಕೊಳ್ಬೇಕು. ಇದು ಡಿಸೆಂಬರ್ 31ರ 2024ರ ಕೊನೆಯ ದಿನಾಂಕವಾಗಿದೆ. eKYC ಮಾಡದವರ ಚೀಟಿಗಳನ್ನು ರದ್ದುಗೊಳಿಸಬಹುದು. ನಿಮ್ಮದು ಆಗಿದೆನಾ ಇಲ್ಲ ಅಂತ ಹೇಳಿ ಒಂದು ಸಲ ಚೆಕ್ ಮಾಡ್ಕೊಬಳ್ಳಿ. ಇದು ಫಸ್ಟ್ ಪಾಯಿಂಟ್. ಇನ್ನು ಎರಡನೇ ಪಾಯಿಂಟ್ ಬಂದುಬಿಟ್ಟು, ನಗರ ಪ್ರದೇಶಗಳಲ್ಲಿ ವಾರ್ಷಿಕ ಆದಾಯ ಮಿತಿ 3 ಲಕ್ಷ ರು ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ವಾರ್ಷಿಕ ಆದಾಯ ಮಿತಿ 2 ಲಕ್ಷ. ಓಕೆ, ಇದರಲ್ಲೇ ಬದಲಾವಣೆ ಆಗಿವೆ ಅಂತೆ, ಬದಲಾವಣೆ ಆಗಿದೆ ಇದರಲ್ಲಿ. ಇನ್ನು ನೆಕ್ಸ್ಟ್ ಮೂರನೇ ಪಾಯಿಂಟ್ ಏನು, ಇಷ್ಟಿರಬೇಕು ಅಂತ 2 ಲಕ್ಷ 3 ಲಕ್ಷ ಇದರಲ್ಲಿ ಏನಿತ್ತು ವಾರ್ಷಿಕ ಆಯ, ಅದರಲ್ಲಿ ಬದಲಾವಣೆ ಆಗಿದೆ. ಇನ್ನು ಮೂರನೇ ಪಾಯಿಂಟ್, ನಗರ ಪ್ರದೇಶಗಳಲ್ಲಿ 100 ಚದರ ಮೀಟರ್ಗಿಂತ ಹೆಚ್ಚಿನ ಫ್ಲಾಟ್ಗಳು ಅಥವಾ ಮನೆಗಳನ್ನು ಹೊಂದಿರತಕ್ಕಂಥವ್ರು ಅನರ್ಹರಾಗಿರುತ್ತಾರೆ. ಮತ್ತು ಗ್ರಾಮೀಣ ಪ್ರದೇಶದಲ್ಲಿ 100 ಚದರ ಮೀಟರ್ಗಿಂತ ದೊಡ್ಡದಾದ ಫ್ಲಾಟ್ಗಳನ್ನು ಹೊಂದಿರುವವರು ಸೊ BPL ಕಾರ್ಡ್ಗೆ ಅನರ್ಹರಾಗ್ತಾರೆ. ಅಂದರೆ ಆಸ್ತಿ ಮಿತಿಯಲ್ಲಿ ಬದಲಾವಣೆಯಾಗಿದೆ. ಇನ್ನು ಮೂರನೇ ಪಾಯಿಂಟು. ಇನ್ನು ನಾಲ್ಕನೇ ಪಾಯಿಂಟ್ನ ನೋಡೋದಾದರೆ, ನಗರ ಪ್ರದೇಶಗಳಲ್ಲಿ 4 ಚಕ್ರದ ವಾಹನಗಳನ್ನು ಹೊಂದಿರುವವರು ಅನರ್ಹರಾಗ್ತಾರೆ. ಗ್ರಾಮೀಣ ಪ್ರದೇಶದಲ್ಲಿ ಟ್ರ್ಯಾಕ್ಟರು, 4 ಚಕ್ರದ ವಾಹನಗಳನ್ನು ಹೊಂದಿರುವವರು ಅನರ್ಹರಾಗ್ತಾರೆ. ಇನ್ನು ಐದನೇ ಪಾಯಿಂಟ್ ಬಂದುಬಿಟ್ಟು ಇಂಪಾರ್ಟೆಂಟು, ಪಡಿತರ ಚೀಟಿ ಲಭ್ಯವಿರುವವರು ಗೋಧಿ ಅಕ್ಕಿಯ ಪ್ರಮಾಣವನ್ನು ಜನವರಿ 1ರಿಂದ 2025ರಿಂದ ಪರಿಷ್ಕೃತಗೊಳಿಸಲಾಗಿದೆ. ಮೊದಲೇನು ಮಾಡ್ತಿದ್ರು, 3 kg ಅಕ್ಕಿಯನ್ನು ಕೊಡ್ತಿದ್ರು, 2 kg ಗೋಧಿಯನ್ನು ನೀಡಲಾಗ್ತಿತ್ತು. ಇನ್ನು ಮುಂದೆ 2.5 kg ಅಕ್ಕಿ ಮತ್ತು 2 kg ಗೋಧಿ ನೀಡಲಾಗುತ್ತದೆ ಎನ್ನುತ್ತದೆ. ಇನ್ನು ಆರನೇ ಪಾಯಿಂಟನ್ನು ನೋಡೋದಾದರೆ, ಸೊ ಪಡಿತರ ಚೀಟಿದಾರರಿಗೆ ಮೊದಲು 14 kg ಗೋಧಿ, 21 kg ಅಕ್ಕಿ ನೀಡಲಾಗ್ತಿತ್ತು. ಇನ್ನು ಮುಂದೆ ಅಂತ್ಯೋದಯ ಕಾರ್ಡ್ ಯಾರಿರುತ್ತೋ ಅವ್ರಿಗೆ ಇನ್ನು ಮುಂದೆ 18 kg ಅಕ್ಕಿ, 17 kg ಗೋಧಿಯನ್ನು ನೀಡಲಾಗ್ತಿದೆ. ಸೊ ಇದಿಷ್ಟು ಕೂಡ ಪಡಿತರ ಚೀಟಿಯಲ್ಲಿ ಇರ್ತಕ್ಕಂತಹ ಮಾಹಿತಿ, ಅಪ್ಡೇಟ್ ಮಾಹಿತಿ ಇದು, ಓಕೆನಾ? ನೀವು ಕೂಡ ಈ ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಸೊ ಈಗಲೇ eKYCನ ಮಾಡಿಸಿ, ಮತ್ತೇನಾದರೂ ಇದ್ದರೆ ಸೊ ಅದನ್ನು ಕೂಡ ಇನ್ಫಾರ್ಮೇಷನ್ನ ನಾವು ಹೇಳ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತು ಹೊಸ ಇನ್ನು ರೇಷನ್ ಕಾರ್ಡ್ ತಿದ್ದುಪಡಿ ಅವಕಾಶ, ಓಕೆ, ಲಾಸ್ಟ್ ಡೇಟ್ ಯಾವಾಗ ರೇಷನ್ ಕಾರ್ಡ್ ತಿದ್ದುಪಡಿಗೆ?
ಪಡಿತರ ಚೀಟಿದಾರರು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಕೊಳ್ಳುವ ಸಂಬಂಧ ಡಿಸೆಂಬರ್ 1 ಆಹಾರ ಇಲಾಖೆ ಅವಕಾಶ ನೀಡಿದ್ದು, ತಿದ್ದುಪಡಿ ಹೊಸ ಸದಸ್ಯರ ಸೇರ್ಪಡೆ ಸಂಬಂಧ ಅರ್ಜಿ ಸಲ್ಲಿಸಲು ಅವಕಾಶ ನೀಡಲಾಗಿದೆ. ಈ ಕುರಿತು ಮಾಹಿತಿ ಇಲ್ಲಿದೆ. ಎಲ್ಲಿ ತಿದ್ದುಪಡಿ ಮಾಡಬಹುದು? ತಿದ್ದುಪಡಿ ಮಾಡಿಕೊಳ್ಳುವವರು ಸಮೀಪದ ಗ್ರಾಮ ಒನ್, ಕರ್ನಾಟಕ ಒನ್ ಅಗತ್ಯ ದಾಖಲೆಗಳೊಂದಿಗೆ ತೆರಳಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ ತಿದ್ದುಪಡಿ ಮಾಡಿಕೊಳ್ಳಬಹುದಾಗಿದೆ. ಇದಕ್ಕೆ ಬೆಳಗ್ಗೆ 10ರಿಂದ 5 ಗಂಟೆಯವರೆಗೂ ಸಮಯ ಇರುತ್ತೆ. ಸೊ ಏನೆಲ್ಲ ದಾಖಲೆಗಳು ಬೇಕು ತಿದ್ದುಪಡಿಗೆ? ರೇಷನ್ ಕಾರ್ಡ್ನಲ್ಲಿ ಹೆಸರು ಸೇರ್ಪಡೆಗೆ ಆಧಾರ್ ಕಾರ್ಡ್ ನೋಂದಣಿಯೊಂದಿಗೆ ಆದಾಯ ಪ್ರಮಾಣ ಪತ್ರ, 6 ವರ್ಷದೊಳಗಿನ ಮಕ್ಕಳ ಸೇರ್ಪಡೆಗೆ ಮೊಬೈಲ್ ನಂಬರ್ ಜೋಡಣೆಯಾಗಿರುವ ಆಧಾರ್ ಸಂಖ್ಯೆ ಮತ್ತು ಜನನ ಪ್ರಮಾಣ ಪತ್ರ, ಮತ್ತು ಪಡಿತರ ಚೀಟಿ ತಿದ್ದುಪಡಿ ಮಾಡುವವರು ಇತ್ತೀಚಿನ ವಿದ್ಯುತ್ ಬಿಲ್ನಲ್ಲಿ ನಮೂದಿಸಿರುವ ವಿದ್ಯುತ್ ಮೀಟರ್ ಮತ್ತು RR ಸಂಖ್ಯೆ ಏನಿರುತ್ತೋ ಲೊಕೇಶನ್ ಕೋಡ್ ನೀಡುವುದು ಕಡ್ಡಾಯವಾಗಿರುತ್ತೆ. ಸೊ ಏನೆಲ್ಲ ಅಪ್ಡೇಟ್ ಮಾಡ್ಬೋದು ಅಂದರೆ ವಿಳಾಸವನ್ನು ಅಪ್ಡೇಟ್ ಮಾಡ್ಬೋದು, ಕುಟುಂಬಕ್ಕೆ ಸೇರಿದವರ ಹೆಸರನ್ನು ತೆಗಿಬೋದು, ಅಥವಾ ಫೋಟೋ ಅಥವಾ ಬಯೋಮೆಟ್ರಿಕ್ ಏನಾದರೂ ನಿಮಗೆ ಬೇಡ ಅಂದರೆ ಅದನ್ನು ತೆಗಿಬೋದು, ಕುಟುಂಬದ ಸದಸ್ಯರ ಹೆಸರು ತಿದ್ದುಪಡಿ ಮಾಡ್ಬೋದು, ಮನೆ ಯಜಮಾನರ ಬದಲಾವಣೆ ಮಾಡ್ಬೋದು, ಹೊಸ ಸದಸ್ಯರ ಸೇರ್ಪಡೆ ಮಾಡ್ಬೋದು. ಇದಿಷ್ಟು ತಿದ್ದುಪಡಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ಆಗಿರುತ್ತೆ. ಇನ್ನೂ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye, take care.